ಸಾಕಷ್ಟು ಜನರು ಇವತ್ತು ಕಣ್ದಾನ ಮಾಡಬೇಕು ಅನ್ಕೊಂತೀವಿ, ಆದರೆ ಅದು ಹೇಗೆ ಮಾಡಬೇಕು, ಪ್ರೋಸೆಸ್ ಏನು, ಇದ್ರ ಬಗ್ಗೆ.
ಈ ನೇತ್ರದಾನ ಯಾರು ಮಾಡ್ಬೋದು ಅಂದರೆ, ಕಣ್ಣಿನ ದಾನವನ್ನು ಮರಣದ ನಂತರ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಸೊ ತುಂಬ ಜನ ನೇತ್ರ ದಾನದಿಂದ ಕಣ್ಣಿನ ದೃಷ್ಟಿಯನ್ನು ಪಡ್ಕೊಳ್ಳಿಕ್ಕೆ ಕಾಯ್ತಾ ಇದ್ದಾರೆ, ಅವ್ರಿಗೆ ಬೇಕಾಗಿದೆ ಅದು.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹಿಂದಿನ ಸಾಕಷ್ಟು ಸಂಚಿಕೆಯಲ್ಲಿ ನಾವು ಕಣ್ಣಿನ ಆರೋಗ್ಯ ಮತ್ತು ರಕ್ಷಣೆಯನ್ನು ಹೇಗೆ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ನಮ್ಮ ನಾಡಿನ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ YL Rajashekhar ಅವರು ಸಾಕಷ್ಟು ಮಾಹಿತಿಯನ್ನು ಈಗಾಗಲೇ ನಮಗೆ ನೀಡಿದ್ದಾರೆ. ಈಗ ನಾವು ಕಣ್ಣು ಅಂದ ತಕ್ಷಣ ಬಂದಾಗ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನೆನೆಸ್ಕೊತೀವಿ. ಯಾಕೆಂದರೆ ನೇತ್ರದಾನ ಮಹಾದಾನ ಅಂತ ಹೇಳ್ಕೊಟ್ಟು ತಮ್ಮ ನೇತ್ರವನ್ನು ದಾನ ಮಾಡಿದವರು ಅವರು. ಸಾಕಷ್ಟು ಜನರು ಇವತ್ತು ಕಣ್ದಾನ ಮಾಡಬೇಕು ಅನ್ಕೊಂತೀವಿ, ಆದರೆ ಅದು ಹೇಗೆ ಮಾಡಬೇಕು, ಪ್ರೋಸೆಸ್ ಏನು, ಇದ್ರ ಬಗ್ಗೆ ಸ್ವಲ್ಪ ನಮಗೆ ಅರಿವು ಕಡಿಮೆ ಇದೆ. ಅದ್ರ ಬಗ್ಗೆ ಇವತ್ತು ಡಾಕ್ಟರ್ ನಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. Sir please.
ನೋಡಿ, ನೇತ್ರದಾನ ಮಹಾದಾನ ಬಹಳ ಸೊಗಸಾಗಿ ಹೇಳಿದ್ರಿ. ತುಂಬ ಜನಕ್ಕೆ ಕೆಲವು ಕಾರಣಗಳಿಂದ ಕಣ್ಣಿನ ಮುಂಭಾಗ ಅಥವಾ ಕಾರ್ನಿಯಾ ಅಂತ ಹೇಳ್ತೀವಿ, ಅದರಲ್ಲಿ ಬರೋ ತೊಂದರೆಗಳಿಂದ ಕಣ್ಣು ಕಾಣ್ತಾ ಇರಲ್ಲ. ಎಷ್ಟರ ಮಟ್ಟಿಗೆ ಅಂದರೆ ಕೆಲವ್ರಿಗಂತೂ ಎರಡೂ ಕಣ್ಣಲ್ಲಿ ಆ ಥರ ಆಗಿ ತಮ್ಮ ಜೀವನವೇ ಒಂದು ಕತ್ತಲಾಗಿ ಹೋಗಿರುತ್ತೆ. ಒಂದು ವ್ಯಕ್ತಿಗೆ ಕಣ್ಣು ಕಾಣ್ತಿಲ್ಲ ಅಂದರೆ ಬರೀ ಆ ವ್ಯಕ್ತಿಯ ಸಮಸ್ಯೆ ಆಗೋದಿಲ್ಲ, ಆ ಒಂದು ಕುಟುಂಬಕ್ಕೆ ಒಂದು ಸಮಸ್ಯೆ ಆಗುತ್ತೆ. ಅದರಲ್ಲೂ ಅವರೇನಾದರೂ ಬ್ರೆಡ್ ವಿನ್ನರು ಅಥವಾ ಮನೆಗೆ ಆದಾಯ ತರುವಂಥವ್ರು ಅಂತ ಏನಾದರೂ ಇದ್ದಲ್ಲಿ ಮನೆಗೆ ಫೈನಾನ್ಷಿಯಲಿಯೂ ಸಹ ತೊಂದರೆ ಆಗುತ್ತೆ. ಅದಲ್ಲದೆ ಇದ್ರೂ ಯಾರೇ ಒಬ್ಬರು ಕಣ್ಣು ಕಾಣದೇ ಇರೋರು ಮನೇಲಿದ್ದಾಗ ಬೇರೆ ನಾಲ್ಕೈದು ಜನಕ್ಕೆ ತೊಂದರೆಗಳು ಆಗೇ ಆಗುತ್ತೆ. ಸೊ ಹಾಗಾಗಿ ಇಂಥವರ ಒಂದು ದೃಷ್ಟಿಯನ್ನು ಇಂಪ್ರೂವ್ ಮಾಡಲಿಕ್ಕೆ ಔಷಧಿಗಳಿಂದ ಮತ್ತು ಬೇರೊಂದು ಚಿಕಿತ್ಸೆಯಿಂದ ಆಗೋದಿಲ್ಲ. ಮತ್ತೊಬ್ಬರು ಕೊಟ್ಟ ಕಣ್ಣಿನ ಒಂದು ಭಾಗ ತೆಗೆದು ಇವ್ರಿಗೆ ಜೋಡಿಸ್ದಲ್ಲಿ ಮಾತ್ರ ಅದು ಬರಲಿಕ್ಕೆ ಸಾಧ್ಯ. ಹಾಗಾಗಿ ಈ ನೇತ್ರದಾನ ಬಹಳ ಮುಖ್ಯ ಆಗತ್ತೆ. ಈ ನೇತ್ರದಾನ ಯಾರು ಮಾಡ್ಬೋದು ಅಂದರೆ, ಕಣ್ಣಿನ ದಾನವನ್ನು ಮರಣದ ನಂತರ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಬದುಕಿರೋರು ಯಾರೂ ನೇತ್ರದಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಜೀವಂತವಾಗಿದ್ದಾಗ ಈ ಥರ ನೇತ್ರದಾನ ಮಾಡಬೇಕು ಅಂತಿದ್ದೀನಿ ಅನ್ನೋದನ್ನು ಕುಟುಂಬದಲ್ಲಿ ಹೇಳಿರಬೇಕು. ಅದಕ್ಕೆ ಹೋಗಿ ಒಂದು ಆಸ್ಪತ್ರೆಗೆ ಹೋಗಿ ಫಾರಮ್ ಸೈನ್ ಮಾಡಿ ರಿಜಿಸ್ಟರ್ ಮಾಡಿ ಬರಬೇಕು ಅಂತ ಏನಿಲ್ಲ. ಮುಂಚೆ ಆ ಥರ ಇತ್ತು, ಈಗ ಕಾನೂನು ತುಂಬ ಸಡಿಲಾಗಿದೆ, ಆ ಥರ ಯಾವುದೇ ಒಂದು ಸಹಿ ಹಾಕುವಂಥ ವಿಷಯ ಇಲ್ಲ. ಆದರೆ ಫ್ಯಾಮಿಲಿ ಮೆಂಬರ್ಸ್ಗೆ ಹೇಳಿರಬೇಕು. ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಎಲ್ಲರ ಉದ್ದೇಶನೂ ಚೆನ್ನಾಗಿರುತ್ತೆ ನೇತ್ರದಾನ ಮಾಡೋಣ ಅಂತ. ಆದರೆ ಈ ಥರ ಏನಾದರೂ ಮರಣ ಆದಾಗ ಆ ಒಂದು ಶೋಕದ ಒಂದು ಸಮಯದಲ್ಲಿ ಅದನ್ನು ಮರೆತು ಬಿಡ್ತಾರೆ.
ಮತ್ತು ಕೆಲವರು ಇಂಥ ಒಂದು ಎಲ್ಲರೂ ಶೋಕದಲ್ಲಿದ್ದಾಗ ಈ ವಿಷಯವನ್ನು ಹೇಗೆ ಎತ್ತೋದು, ಈ ವಿಷಯವನ್ನು ಹೇಗೆ ಮಾತಾಡೋದು ಅನ್ನೋದಂತ ಹೇಳಿ ಅದರ ಬಗ್ಗೆನೇ ಮಾತಾಡಲಿಕ್ಕೆ ಹೋಗೋದಿಲ್ಲ. ಈ ಥರದ ಒಂದು ಸಂದರ್ಭಗಳು ಹೆಚ್ಚುಂಟು. ಹಾಗಾಗಿ ಆ ಸಮಯದಲ್ಲಿ ಅದನ್ನು ನೆನಪಿಟ್ಟುಕೊಂಡು, ಓ ಇವರು ಜೀವಂತದಲ್ಲಿದ್ದಾಗ ಹೇಳ್ತಾ ಇದ್ರು ನೇತ್ರದಾನ ಮಾಡಬೇಕು ಅಂತಿದ್ದೀವಿ ಅಂತ. ಮರಣದ 6 ಗಂಟೆಗಳ ಒಳಗೆ ಮಾತ್ರ ಮಾಡಲಿಕ್ಕೆ ಸಾಧ್ಯ ಉಂಟು. ಆಮೇಲೆ ಮರಣದ ನಂತರ ಕಣ್ಣನ್ನು ಮುಚ್ಚಿಡಬೇಕು, ಕಣ್ಣು ರೆಪ್ಪೆ ಒಣಗಬಾರ್ದು, ಅದನ್ನು ಕಣ್ಣುರೆಪ್ಪೆ ತೆಗೆದೇ ಇದ್ದು ಕಣ್ಣಿನ ಹೊರಭಾಗ ಒಣಗಬಾರ್ದು, ಕಣ್ಣನ್ನು ಮುಚ್ಚಿಡಬೇಕು. ಮತ್ತು ಕಣ್ಣು ಮೇಲೆ ತಣ್ಣೀರಿನ ಬಟ್ಟೆ ಅಥವಾ ಐಸ್ ಪ್ಯಾಕ್ ಆ ಥರದ್ದೇನಾದರೂ ಇಟ್ಟು ಕಣ್ಣನ್ನು ಕಾಪಾಡಬೇಕು. ನಂತರ ಹತ್ತಿರದ ಯಾವುದೇ ಒಂದು ಐ ಬ್ಯಾಂಕ್ಗೆ ಫೋನ್ ಮಾಡಿದಾಗ ಅಲ್ಲಿಂದ I bank ಸಿಬ್ಬಂದಿ ಬಂದು ಯಾವುದೇ ಖರ್ಚಿಲ್ಲದೆ, ಇದಕ್ಕೆ ನೀವೇನು ಫೀಸ್ನ ಪೇ ಮಾಡಬೇಕಾಗಿಲ್ಲ, ಸೊ ಯಾವುದೇ ಖರ್ಚಿಲ್ಲದೆ ಸೊ ಒಂದು ಚಿಕ್ಕ ಒಂದು ಪ್ರೊಸೀಜರ್ ಮೂಲಕ ಒಂದು 4-5 ನಿಮಿಷ ಅಥವಾ 10 ನಿಮಿಷದ ಪ್ರೊಸೀಜರ್ ಮೂಲಕ ಆ ಕಣ್ಣುಗಳನ್ನು ಪಡೆದು ನಂತರ ಆ ಜಾಗದಲ್ಲಿ ಆರ್ಟಿಫಿಷಿಯಲ್ ಕಣ್ಣನ್ನಿಟ್ಟು ರೆಪ್ಪೆಯನ್ನು ಕ್ಲೋಸ್ ಮಾಡ್ತಾರೆ. ಅಂದರೆ ದೇಹ ಯಾವುದೇ ಥರದಲ್ಲಿ ವಿಕಾರ ಆಗೋದಿಲ್ಲ. ಯಾಕೆಂದರೆ ಮರಣವಾದ ನಂತರ ಅವರು ಒಂದು ವಿಕಾರ ರೂಪದಲ್ಲಿ ಯಾರು ನೋಡಲಿಕ್ಕೆ ಇಷ್ಟಪಡೋದಿಲ್ಲ. ಆ ಥರ ಆಗದೇ ಇರೋ ಥರ ನೋಡಿಕೊಂಡು ಆ ಕಣ್ಣನ್ನು ತೊಗೊಂಡೋಗಿ ಲ್ಯಾಬಲ್ಲಿ ಪರೀಕ್ಷೆ ಮಾಡಿ ಅದರ ಆರೋಗ್ಯ ಹೇಗಿದೆ ಮತ್ತು ಈ ಮರಣ ಹೊಂದಿದ ವ್ಯಕ್ತಿಯ ಒಂದು ಆರೋಗ್ಯ ಹೇಗಿತ್ತು, ಯಾವ ಕಾರಣಕ್ಕೆ ಮರಣ ಹೊಂದಿದ್ರು, ಅವರ ರಕ್ತ ಪರೀಕ್ಷೆಗಳನ್ನು ಮಾಡಿ ನಂತರ ಅವರಲ್ಲಿ ಒಂದು ಸೋಂಕು ಇರ್ತಕ್ಕಂಥ ಕಾಯಿಲೆ ಇಲ್ಲ ಅನ್ನೋದನ್ನು ಖಾತ್ರಿಪಡಿಸ್ಕೊಂಡು ನಂತರ ಈ ಕಣ್ಣಿನ ಆರೋಗ್ಯ ನೋಡಿಕೊಂಡು ಕಣ್ಣಿನ ಮುಂಭಾಗ ಕಾರ್ನಿಯಾ ಅಂತ ಹೇಳ್ತೀವಿ, ಈ ಕಪ್ಪಾಗಿ ಏನು ಕಾಣುತ್ತೋ ಆ ಕಾರ್ನಿಯಾನ ಮಾತ್ರ ನಾವು ತಗೊಳ್ತೀವಿ. ಪೂರ್ತಿ ಕಣ್ಣುಗುಡ್ಡೆಯನ್ನು ಒಬ್ಬರಿಂದ ತೆಗೆದು ಮತ್ತೊಬ್ಬರಿಗೆ ಜೋಡಿಸ್ತಕ್ಕಂಥ ಶಸ್ತ್ರಚಿಕಿತ್ಸೆಗಳು ಈಗ ಇದುವರೆಗೂ ಎಲ್ಲೂ ಇಲ್ಲ, ಪ್ರಪಂಚದ ಯಾವುದೇ ಭಾಗದಲ್ಲೂ ಇಲ್ಲ. ನಾವು ಉಪಯೋಗಿಸ್ತಕ್ಕಂಥದ್ದು ಕಣ್ಣಿನ ಮುಂಭಾಗ ಕಾರ್ನಿಯಾ ಅಂತ ಹೇಳ್ತೀವಿ, ಕೆಲವೊಮ್ಮೆ ಸ್ಕ್ಲೀರಾ ಅಂತ ಹೇಳ್ತೀವಿ, ಅದನ್ನು ಉಪಯೋಗಿಸ್ತೀವಿ. ಈ ಕಾರ್ನಿಯಾದನ್ನು ಅದರ ಆರೋಗ್ಯ ಹೇಗಿದೆ ಅಂತ ನೋಡಿಕೊಂಡು ನಂತರ ಪ್ರೋಸೆಸ್ ಮಾಡಿ ಅದನ್ನಿಡ್ತೀವಿ. ನಮ್ಮ ಹತ್ರ ಮತ್ತು ಸುತ್ತಮುತ್ತಲಿನ ಕಣ್ಣಿನ ಆಸ್ಪತ್ರೆಗಳಲ್ಲಿ ಈ ಥರ ನೇತ್ರದಾನಕ್ಕೆ ಕಾಯ್ತಾ ಇರ್ತಕ್ಕಂಥ ಒಂದು ವೇಟಿಂಗ್ ಲಿಸ್ಟ್ ಇರುತ್ತೆ. ನಮ್ಮ ದೇಶದಲ್ಲಿ ಸುಮಾರು 25 ಲಕ್ಷಕ್ಕೂ ಹೆಚ್ಚು ಜನ ಇದಕ್ಕೆ ಕಾಯ್ತಾ ಇದ್ದಾರೆ ಅನ್ನೋ ಒಂದು ಅಂದಾಜಿದೆ. ಸೊ ತುಂಬ ಜನ ನೇತ್ರ ದಾನದಿಂದ ಕಣ್ಣಿನ ದೃಷ್ಟಿಯನ್ನು ಪಡ್ಕೊಳ್ಳಿಕ್ಕೆ ಕಾಯ್ತಾ ಇದ್ದಾರೆ, ಅವ್ರಿಗೆ ಬೇಕಾಗಿದೆ ಅದು. ಸೊ ಆದರೂ ಕಣ್ಣು ಅವ್ರನ್ನ ಕರೆದು ನಂತರ ಕೆಲವೇ ದಿನಗಳಲ್ಲಿ ಅದನ್ನು ಆಪ್ರೇಷನ್ ಮಾಡಿ ದೃಷ್ಟಿ ಕೊಡೋದುಂಟು. ಸೊ ಒಂದು ವ್ಯಕ್ತಿ ಮರಣದಲ್ಲಿ 2 ಕಣ್ಣನ್ನು ಕೊಟ್ಟಾಗ ಪ್ರತಿಯೊಂದು ಕಣ್ಣನ್ನು ಕೆಲವೊಮ್ಮೆ ಒಂದೇ ಕಣ್ಣಿನ ಭಾಗ ಭಾಗಗಳನ್ನು ಮಾಡಿ ಒಂದು 3-4 ಜನಕ್ಕೆಲ್ಲ ಹಾಕುವ ಒಂದು ಸಾಧ್ಯತೆ ಉಂಟು. ಹಾಗಾಗಿ ಒಂದು ಮರಣದ ವ್ಯಕ್ತಿ ನೇತ್ರದಾನ ಮರಣದ ನಂತರ ನೇತ್ರದಾನ ಮಾಡಿದಾಗ ಅದರಿಂದ ಕನಿಷ್ಠ ಇಬ್ಬರಿಗೆ ಅಥವಾ ಬೇರೆ ಬೇರೆ ಟೆಕ್ನಾಲಜಿಯಲ್ಲಿ ನಾವು ಮಾಡಿದಾಗ 3-4 ಜನಕ್ಕೆ ಒಂದು ದೃಷ್ಟಿ ಬರೋ ಒಂದು ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ನೇತ್ರದಾನದ ಬಗ್ಗೆ ಅರಿವಿರಲಿ.
ಮತ್ತು 100 ವರ್ಷ ಬದುಕಿ ಚೆನ್ನಾಗಿ ನಿಮ್ಮ ಕಣ್ಣನ್ನು ಚೆನ್ನಾಗಿ ನೋಡ್ಕೊಂಡು ಉಪಯೋಗಿಸಿ ಮತ್ತು ಮರಣದ ನಂತರ 4 ಜನಕ್ಕೆ ಅದು ಹೆಲ್ಪ್ ಆಗುತ್ತೆ ಅನ್ನೋದನ್ನು ನೆನಪಲ್ಲಿ ಇಟ್ಕೊಂಡಿರಿ ಅಂತ ಹೇಳಲಿಕ್ಕೆ ಬಯಸ್ತೀವಿ.
ಖಂಡಿತ ಡಾಕ್ಟರ್, ಎಷ್ಟು ಒಳ್ಳೆ ಮಾತು ಮತ್ತು ಮಾಹಿತಿಯನ್ನ ನೀಡಿದ್ರಿ. ಮರಣದ ನಂತರವೂ ನಾವು ಇನ್ನೊಬ್ಬರ ಬಾಯಲ್ಲಿ ಜೀವಂತವಾಗಿ ಇರೋದಕ್ಕೆ ಇದು ಒಂದು ಒಳ್ಳೆ ದಾನ ಅಂತಲೇ ಹೇಳಬಹುದು.
ಹೌದು ಹೌದು.
ಕಣ್ಣಿನ ಆರೋಗ್ಯ ಮತ್ತು ರಕ್ಷಣೆಯ ಕುರಿತು ನಿಮಗೆ ಇನ್ನಷ್ಟು ಏನಾದ್ರು ಸಂಶಯ ಅಥವಾ ಪ್ರಶ್ನೆಗಳಿದ್ದರೆ ಖಂಡಿತವಾಗಿ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಹಾಕಿ. ಮುಂದಿನ ಸಂಚಿಕೆಯಲ್ಲಿ ಡಾಕ್ಟರ್ ಮುಂದಿನ ನಿಮ್ಮ ಪ್ರಶ್ನೆಗಳಿಗೆ ಖಂಡಿತವಾಗಿ ಉತ್ತರವನ್ನು ನೀಡ್ತಾರೆ. ಈ ನಮ್ಮ ಕಾರ್ಯಕ್ರಮ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.